ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡೀನಿ. ಏನಂತಂದ್ರೆ ಸ್ನಾನ ಎಲ್ಲ ಆಯಿತು, ತಲೆ ಮೇಲೆ ಸ್ನಾನ ಮಾಡಿದ್ದೀನಿ ಇವತ್ತು. ಏನಂತಂದ್ರೆ ಇವತ್ತು ಗುಡಿಗೆ ಹೋಗಬೇಕು. ಅಂದ್ರೆ ಗಂಗಮ್ಮ ಪೂಜೆ ಮತ್ತು ಗುಡಿಗೆ ಹೋಗೋದಿರ್ತದೆ. ಅಂದ್ರೆ ಇಷ್ಟು ದಿವಸ ಹೊರಗಡೆ ಹೋಗಿರಲಿಲ್ಲ, ಇವತ್ತು ಹೊರಗೆ ಹೋಗಿ ಗಂಗಮ್ಮಗೆ ಹೋಗಿ ದೇವಸ್ಥಾನಕ್ಕೆ ಹೋಗೋದು. ಇವತ್ತು ಹೋಗಿ ಬಂದಮೇಲೆ ನೆಕ್ಸ್ಟ್ ಎಲ್ಲ ಕೆಲಸ ಎಲ್ಲ ಮಾಡೋಕ್ಕೆ ಬರ್ತದೆ. ಹಾಗಾಗಿ ಇವತ್ತು ಹೋಗೋಣ ಅಂತ ರೆಡಿ ಆಗ್ಲಿಕತ್ತೀವಿ. ಸದ್ಯಕ್ಕೆ ಸ್ನಾನ ಎಲ್ಲ ಆಗ್ಯದ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಇವತ್ತಿನ ವ್ಲಾಗ್ ಹೆಂಗೆ ಹೋಗ್ತದೆ ಅಂತೇಳಿ ನೋಡೋಣ. ಆಮೇಲೆ ಇವತ್ತು ಏನಾದರೂ ಸ್ವೀಟ್ ಏನಾರು ಮಾಡೋದಿರ್ತದ, ನಮ್ಮಮ್ಮ ಏನೋ ಅಡ್ಗೆ ಮಾಡ್ಲಿಕ್ಕತ್ತಾಳ, ಆ ಬರ್ರಿ ನಿಮಗೆ ತೋರಿಸ್ತೀನಿ. ಹಾಂ ಫ್ರೆಂಡ್ಸ್, ನೋಡ್ರಿ ನಮ್ಮ ಅಕ್ಕ ನಮ್ಮಮ್ಮ ಸೇರಿಕೊಂಡು ಇವತ್ತು ಕಡುಬು ಮಾಡ್ಬೇಕಂತ ಕಡುಬಿಗೆಲ್ಲ ರೆಡಿ ಮಾಡ್ಲಿಕ್ಕತ್ತಾರ. ಆಲ್ಮೋಸ್ಟ್ ಎಲ್ಲ ನಮ್ಮ ಅಕ್ಕನೇ ಮಾಡ್ಯಾಳ, ನಮ್ಮಮ್ಮ ಮಿಕ್ಸಿಗೆ ಹಾಕ್ಕೊಡೋದು ಅದು ಎಲ್ಲ ಮಾಡ್ಲಿಕ್ಕತ್ತಾರ. ಕಡುಬು, ಚಟ್ನಿ, ಅನ್ನ, ಸಾಂಬಾರು ಎಲ್ಲ ಮಾಡ್ಲಿಕ್ಕತ್ತಾರ. ಏನು ಮಾಡ್ಲಿಕ್ಕತ್ತಾರೆ ಯಾರದೇ ನೋಡಿ ಹೆಂಗೆ ಚೆಲ್ತಿದ್ ನೋಡಲ್ಲ ಹುಡುಗ. ಸೋನಾ ಫುಲ್ ಕ್ಲೀನಿಂಗ್ ನಡೆದದ, ಕ್ಲೀನಿಂಗ್.
ನಿಮ್ಗೆ ಬೇಕಾದ ಸಿಗಲ್ಲ.
ಬಂದೆ ಬಂದೆ. ನೋಡ್ರಿ ಪಾಪು ಇಷ್ಟೊತ್ತು ಸ್ನಾನ ಎಲ್ಲ ಆಗಿತ್ತು, ಮಲ್ಕೊಂಡಿದ್ಲ. ಇವಾಗ ಎದ್ಲಕ್ಕಿ ನೋಡ್ರಿ, ಈ ಥರ ಎಲ್ಲ ಜೋಲಿ ಒಳಗೆ ಆರಾಮ್ ಮಲ್ಕೊಂಡ್ಬಿಟ್ಟಿದ್ಲು.
ನಾನು ದೊಡ್ಡ
ಏ ಅಮ್ಮ
ಅಮ್ಮ ಇವು ಮೂರು ಮಾಡ್ಕೊಡಮ್ಮ ಸಣ್ಣ.
ಬಾಪ ಕೂತ್ ಬಿಡ್ಬಾ.
ನೋಡ್ರಿ, ಕರ್ಗೆಡುಬು ಮಾಡ್ಲಿಕ್ಕತ್ತಾರ ಎಲ್ಲಾರು ಸೇರ್ಕೊಂಡು. ನಮ್ಮ ಆರಾಧ್ಯನೂ ಮಾಡ್ಲಿಕ್ಕತ್ತಾಳ.
ಊಟ ಮಾಡಿ ಮಲಿಗಾನ ಆಮೇಲೆ.
ನಿಮ್ಮ ಜನ
ಸಣ್ಣ ನಾ ಮಾಡೀನಿ, ಅಮ್ಮ ಊರಣ ತಂದ.
ಚೆನ್ನಾಗ್ಯದಲ್ಲ?
ಆ ಇಲ್ಲಡ್ಗ ಇದಿನ ಸಣ್ಣದೈತ. ಹಿಂಗ
ಪುಷ್ಪ ಪುಷ್ಪ ಮಾಡ, ಪುಷ್ಪ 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 ಪುಷ್ಪ.
ಪುಷ್ಪ ಪುಷ್ಪ. ಹಾಯ್ ಫ್ರೆಂಡ್, ಹಿಂಗ್ ಮಾಡಾಕ ಪುಷ್ಪ ಪುಷ್ಪ. Hi friend.
ನಮ್ಮ ಅಕ್ಕ ನೋಡ್ರಿ ನೈಟಿ ಮೇಲೆ ಬರ್ತಾಳಂತ.
ಗುಡಿಗೆ ಗುಡಿಗೆ.
ಸರದ್ಯನ ಕೂತಾಳ, ರೆಡಿ ಆಗ್ಯಾಳ. ಪಾಪು ರೆಡಿ ಆಗ್ಯದ, ಅಮ್ಮ ರೆಡಿ ಆಗ್ಯಾಳ. ನಾನು ನೋಡ್ರಿ ಸೀರೆ ಉಟ್ಕೊಂಡ್ಬಿಟ್ಟಿನಿ.
ನೈಟಿ ನೈಟಿ.
ಹಾಂ ಫ್ರೆಂಡ್ಸ್ ನೋಡ್ರಿ ಇವಾಗ ಹಾಂ ರೆಡಿ ಆದ್ವಿ ಎಲ್ಲರೂ. ಆರಾಧ್ಯಗೂ ರೆಡಿ ಮಾಡಿದೆ, ಒಂದು ಫ್ರಾಕ್ ಹಾಕೊಂಡ್ಲು. ಇವು ನಮ್ಮ ಅಕ್ಕನ ಮಕ್ಕಳೆಲ್ಲ ಅವರು ಕೂಡ ರೆಡಿ ಆಗ್ಯಾರ. ಇವಾಗ ಹೊಂಟಿವಿ. ಮತ್ತೇನಂದ್ರೆ ಕಾಯಿ ಎಲ್ಲ ತೊಗೊಂಡು ಹೋಗ್ಬೇಕಾಗ್ತದೆ. ಆಮೇಲೆ ಪಾಪುನು ಕರ್ಕೊಂಡಿವಿ, ಯಾಕಂತಂದ್ರೆ ಅಕ್ಕಿನೂ ಫಸ್ಟ್ ಟೈಮ್ ಹೊರಗೆ ಹೊಂಟಿದ್ದು. ಅಂದ್ರೆ ದೇವಸ್ಥಾನಕ್ಕೆ ಎಲ್ಲೂ ಹೋಗಿರಲಿಲ್ಲ, ಅದಕ್ಕಾಗಿ ನಾವು ಇವಾಗ ದೇವಸ್ಥಾನಕ್ಕೆ ಹೊಂಟಿವಿ. ಯಾಕೆ ಹೋಗ್ತಾರ ದೇವಸ್ಥಾನಕ್ಕಂದ್ರೆ ಇಷ್ಟು ದಿವಸ ಬಾಣಂತಿಯಾಗಿರ್ತೀವಲ್ಲ, ಏನೋ ಕೆಲಸ ಎಲ್ಲ ಮಾಡಿರಲ್ಲ, ಆಮೇಲೆ ಕಸ ಬಳ್ದಿರಲ್ಲ, ನೀರು ಮುಟ್ಟಿರಲ್ಲ. ಹಾಗಾಗಿ ಇವಾಗ ಈ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಎಲ್ಲಾನು ಕೆಲಸನೂ ಕಸ ಬಳಿಯೋಕೆ ಅದಕ್ಕೆ ಬರ್ತದೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಬೇಕು.
ಹಾಂ ನೋಡ್ತೀನಿ, ನಮ್ಮ ಮನೆ ಒಳಗದ, ಅಂದ್ರೆ ಅಗಸಿ ಅದ. ಅಗಸಿ ನನ್ನ ನಮ್ಮ ಮನೆ ನಡು ನಡು ಊರಾಗದ. ಹಾಗಾಗಿ ಇವಾಗ ಅಗಸಿ ಒಳಗೆ ಹನುಮಾನ್ ದೇವ್ರ ಗುಡಿ ಮತ್ತು ಲಕ್ಷ್ಮೀ ಗುಡಿ ಎರಡು ಇದ್ದಾವ. ಅಲ್ಲಿಗೆ ಹೋಗಿ ಕಾಯಿ ಎಲ್ಲ ಒಡ್ಕೊಂಡು ನಮಸ್ಕಾರ ಮಾಡಿ ಬರಬೇಕು. ಗಂಗಮ್ಮ ಅಂದರೆ ಗಂಗಮ್ಮಗೆ ಬೇರೆ ಕಡೆ ಹೋಗ್ಬೇಕಾಗ್ತದೆ, ಅದು ನಮ್ಮ ಮನೆಯಲ್ಲೇ ಬೋರದ. ಹಾಗಾಗಿ ನಾವು ಮನೆಯಲ್ಲೇ ಪೂಜೆ ಮಾಡಬೇಕು. ಫಸ್ಟ್ ಗುಡಿಗೆ ಹೋಗಿ ಆಮೇಲೆ ಗಂಗಮ್ಮ ಪೂಜೆ ಮಾಡಬೇಕು. ಇವಾಗ ನೋಡ್ರಿ, ಆ ದೇವಸ್ಥಾನದ ಕೀ ನಮ್ಮ ಮನೆಯಲ್ಲೇ ಇತ್ತು, ಹಾಗಾಗಿ ತಗೊಂಡು ಇವಾಗ ಹೊಂಟಿವಿ. ಹನುಮಾನ್ ದೇವ್ರ ಗುಡಿ ತೋರಿಸ್ತೀನಿ ಬರ್ರಿ. ಆಮೇಲೆ ನಾನು ಯಾಕೆ ಮ್ಯೂಟ್ ಮಾಡೀನಿ ಅಂತಂದ್ರೆ, ಇಲ್ಲಿ ಊರೊಳಗೆ ಗುಡಿ ದೇವಸ್ಥಾನಗಳಿರ್ತಾವಲ್ಲ, ಅಲ್ಲೆಲ್ಲ ಹಾಡಗಳು ಹಾಕಿರ್ತಾರೆ. ದೇವಸ್ಥಾನದೊಳಗೆ ದೇವ್ರ ಹಾಡು ಹಾಕಿರ್ತಾರೆ. ಆ ದೇವ್ರ ಹಾಡ ಬಂತಂದ್ರೆ ನಮ್ಗೆ ಕಾಪಿರೈಟ್ ಬರ್ತದೆ. ಸೊ ಹಾಗಾಗಿ ನಾನು ವಾಯ್ಸ್ ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡತ್ತೀನಿ.
ಏನು
ಹ್ಞೂ, ಇವತ್ತು ಮಣ್ಣಾಗ ತುಂಬ
ಬಾಜಿ
ಏರ್ಲಿಕ್ಕೆ ಬರಲ್ಲವ.
ಏನಕ್ಕೆ ಬರಲ್ಲ?
ಹ್ಞೂ, ಆಯ್ತಾ, ಹೊಡಿತೀವಿ. ಅಂದ್ರೆ ಅಂದ್ರೆ ಪೂಜೆ ಮಾಡ್ತಾರೆ. ಹ್ಞೂ, ಆಯ್ತು, ನಮಸ್ಕಾರ ಮಾಡು. ನಮಸ್ಕಾರ ಹೊಡಿಯಪ್ಪ.
ನಾನು
ಎಲ್ಲಕ್ಕವ ಯವ್ವ ನೀನು.
ನನಗಿಲ್ಲ.
ಹಾಂ ನೋಡ್ರಿ, ಇವಾಗ ಲಕ್ಷ್ಮೀ ದೇವ್ರ ಗುಡಿ ಚಿಕ್ಕದದ ಇಲ್ಲಿ. ಅಂದ್ರೆ ಈ ಕಡೆ ಹನುಮಾನ್ ದೇವ್ರ ಗುಡಿ, ಲಕ್ಷ್ಮೀ ಗುಡಿ ಎರಡು ಒಂದೇ ಕಡೆನೇ ಅವ. ಹಿಂಗೋದ್ರೆ ನಮ್ಮ ಮನೆಗೆ ಬರ್ತದ. ಇವಾಗ ಸದ್ಯಕ್ಕೆ ಲಕ್ಷ್ಮೀ ಗುಡಿಗೂ ಪೂಜೆ ಮಾಡಿಕೊಂಡು ಹೋಗ್ಬೇಕು. ಅಂದ್ರೆ ಪೂಜಾರಿ ಯಾರೂ ಇರಂಗಿಲ್ಲ. ಏನಾರು ಮದ್ವೆ ಅದು ಇದು ಇತ್ತಂತಂದ್ರೆ ಅಷ್ಟೇ ಅವರು ಪೂಜಾರಿ ಬಂದು, ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಈ ಥರ ಬಂದಾಗ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಬೆಳಗ್ಗೆನೇ ಪೂಜೆ ಮಾಡ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ನಾವು ಸ್ವಲ್ಪ ಲೇಟಾಗಿ ಬಂದ್ವಲ್ಲ, ಹಾಗಾಗಿ ಅವ್ರು ಯಾರೂ ಇರಲಿಲ್ಲ. ನಾವೇನೇ ದಿಗಿ ಹಚ್ಚಿ ಇದು ಮಾಡಿಕೊಂಡು ಬಂದ್ವಿ. ನೋಡ್ರಿ, ನಮ್ಮೂರ ಲಕ್ಷ್ಮೀ ದೇವಿ. ಆಮೇಲೆ ಇಲ್ಲಿ ಲಕ್ಷ್ಮೀ ದೇವಿ ಹತ್ರ ಜಾತ್ರೆ ಆಗ್ತದೆ, ದ್ಯಾಮವ್ವ ಜಾತ್ರೆ, ದೊಡ್ಡ ಜಾತ್ರೆ ಅದ. ಲಕ್ಷ್ಮಿಗೂ ಚೆನ್ನಾಗಿದೆ, ಎಲ್ಲ ಅಲಂಕಾರ ಎಲ್ಲ ಮಾಡಿರ್ತಾರೆ. ನಮ್ಮೂರ ಕಾಯೋ ದೇವತೆ ಇವರು, ಇವರು ಕೂಡ ಒಬ್ಬರು ಲಕ್ಷ್ಮೀ ದೇವರು.
ಹಾಂ ನೋಡ್ರಿ, ಇವಾಗ ನಮ್ಮ ಮನೆಯಲ್ಲೇ ಬೋರ್ ಅದ, ಬೋರ್ ಪೂಜೆನೇ ಮಾಡ್ತೀವಿ. ಅಂದ್ರೆ ಬೋರು ಗಂಗಮ್ಮ ಅಂತೇಳಿ ಆ ಗಂಗೆ ಪೂಜೆನೂ ಇಲ್ಲೇ ಮಾಡ್ತೀವಿ ಮಾಡಿದ್ವಿ. ಇಲ್ಲಾಂದ್ರೆ ಬಾವಿಗೆ ಹೋಗ್ಬೇಕಾಗಿತ್ತು, ಅಲ್ಲಿ ಕಂಬರ್ ಬಾವಿ ಅಂತದ, ಆ ಬಾವಿಗೆ ಹೋಗ್ಬೇಕಾಗಿತ್ತು. ಆದರೆ ನಮ್ಮ ಮನೇಲೇ ಬೋರ್ ಇರೋ ಸಂಬಂಧ ನಾವು ಇಲ್ಲೇ ಮನೇಲೇ ಬೋರ್ ಪೂಜೆ ಮಾಡಿ ಫಸ್ಟ್ ಗುಡಿಗೆ ಹೋಗಿ ಬಂದು ಆಮೇಲೆ ಬೋರ್ ಪೂಜೆ ಮಾಡಿದ್ವಿ. ಇವಾಗ ಅಲ್ಲಿ ಎಲ್ಲ ದೇಗಿ ಹಚ್ಚಿ ಬಂದು ಇಲ್ಲೊಂದು ಹಚ್ಚಲಿಕತ್ತೀವಿ
ಸರಿ. ಈ ಕಡೆ.
ನೋಡ್ರಿ. ಅದಾದಮೇಲೆ ಇಲ್ಲಿ ಎಕ್ಕಿ ಗಿಡ ಅದ. ನಾವು ಎಕ್ಕಿ ಗಿಡಕ್ಕೆ ಅಮಾವಾಸ್ಯೆ ಹುಣ್ಣಿಮೆ ಆ ಥರ ಇದ್ದಾಗ ಪೂಜೆ ಮಾಡ್ತೀವಿ. ಆಮೇಲೆ ಇವಾಗೂ ಬೋರ್ ಪೂಜೆ ಮಾಡಿದ್ವಲ್ಲ, ಹಾಗೆ ಅಮ್ಮ ಹಂಗೆ ಎಕ್ಕಿ ಗಿಡದ ಪೂಜೆನೂ ಮಾಡಿದ್ಲು. ಭಾಳ ಒಳ್ಳೇದು ಎಕ್ಕಿ ಗಿಡದ ಪೂಜೆ ಮಾಡೋದು. ಮಂಗಳವಾರ ಪ್ರತಿ ಮಂಗಳವಾರ ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೇದು. ಹಾಂ ಫ್ರೆಂಡ್ಸ್ ನೋಡ್ರಿ, ಮಧ್ಯಾಹ್ನ ಎಲ್ಲರೂ ಮಲ್ಕೊಂಬಿಟ್ರ. ಎಲ್ಲರೂ ಆರಾಧ್ಯ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ಅಪ್ಪ, ಅಮ್ಮ, ಪಾಪು ಎಲ್ಲರೂ ಮಲ್ಕೊಂಡಾರ. ನಾ ಒಬ್ಬಕ್ಕೆ ಎದ್ದು ಕೂತು ಏನು ಮಾಡತ್ತೀನಿ ಅಂದ್ರೆ ಗುಟ್ಟಿ ತೇಲಿಕತ್ತೀನಿ. ಪಾಪು ಗುಟ್ಟಿ ಹಾಕಬೇಕಲ್ಲ, ಅದರದ್ದು ನಾನು ನೆಕ್ಸ್ಟು ವಿಡಿಯೋ ಹಾಕ್ತೀನಿ. ಸದ್ಯಕ್ಕೆ ಪಾಪು ಚಿಕ್ಕದದ, ಹಾಗಾಗಿ ಗುಟ್ಟಿದ ವಿಡಿಯೋ ಹಾಕಿಲ್ಲ. ಒಂದು ಸಪ್ರೇಟಾಗಿ ವಿಡಿಯೋನೇ ಮಾಡ್ತೀನಿ ಗುಟ್ಟಿದು. ಆಮೇಲೆ ಮಧ್ಯಾಹ್ನ ಅವ್ರು ಎದ್ದ ಮೇಲೆ ಪಾನಿಪುರಿ ಮಾಡಿದರು. ಪಾನಿಪುರಿ ತಿನ್ನಾಕತ್ತಾರೆ ಈಗ ಎಲ್ಲರೂ ಸೇರಿಕೊಂಡು. ನಾ ತಿನ್ನಂಗಿಲ್ಲ ನೋಡಿರಿ. ಅದು ಹೋಮ್ ಮೇಡ್ ಅದು ಪಾನಿಪುರಿ ಬರ್ತದಲ್ಲ, ಆ ಪಾನಿಪುರಿ ಎಲ್ಲ ಮಾಡಿದರು. ಪಾನಿನೂ ಅದರದ್ದೇ. ಇವಾಗ ಪಾನಿಪುರಿ ತಿನ್ಲಿಕತ್ತಾರ.
ಹಾಯ್ ಫ್ರೆಂಡ್ಸ್, ಪಾನಿಪುರಿ ತಿಂತಾವ್ರೆ ನೋಡಿ ಇಲ್ಲಿ.
ಹಾಂ ಫ್ರೆಂಡ್ಸ್ ನೋಡ್ರಿ, ಇವಾಗ ಸಂಜೆ ಕಡೆಗೆ ಎಲ್ಲರೂ ಮ್ಯಾಲೆ ಹೋಗಿ ಕೂತಿದ್ವಿ. ಯಾಕಂದ್ರೆ ತಣ್ಣಗಿತ್ತು, ಸ್ವಲ್ಪ ಯಾಕೋ ಲೈಟ್ ಮೋಡ ಆದಂಗಾಗಿತ್ತು. ಹಾಗಾಗಿ ಎಲ್ಲರೂ ಮ್ಯಾಲೆ ಕೂತ್ಕೊಂಡು, ಇದು ನೆನಪದೇನ್ರಿ ನಿಮಗೆ ಬಡಂಗ? ಭಾಳ ಹಳೆ ನೆನಪು, ನನಗೆ ಭಾಳ ಇಷ್ಟ. ಬಟ್ ಖಾರ ಇರ್ತಾವ, ಸ್ವಲ್ಪನೇ ಸ್ವಲ್ಪ ತಿಂದೆ. ಬಟ್ ತಿನ್ನಂಗೆ ಅನ್ನಿಸ್ತು, ಅದಕ್ಕೆ ತಿಂದೆ. ಆಮೇಲೆ ಹಳೆ ಹಳೆ ಫೋಟೋಸ್ ಎಲ್ಲ ಇದು ಅವೆಲ್ಲ ನೋಡಿಕೊಂಡು ನೆನಪು ಮಾಡ್ಕೊಂಡು ಕೂತಿದ್ವಿ. ಆಮೇಲೆ ಈ ಫೋಟೋ ನೋಡ್ರಿ, ನನ್ಗೆ ನಾನು ಹಳೆ ಸಣ್ಣಕ್ಕಿದ್ದಾಗಿಂದ ಅಂದ್ರೆ ಒಂದು ಹದಿನೈದು ವರ್ಷ ಆಯ್ತೇನೋ, ಹದಿನೈದು ವರ್ಷ ಹಿಂದಿನ ಫೋಟೋ ಇದು. ನನಗಿನ್ನೂ ಮದುವೆ ಆಗಿರಲಿಲ್ಲ ಆವಾಗ, ಅವಾಗ ತೆಗೆಸ್ಕೊಂಡಿರೋ ಫೋಟೋ. ನಾ ಹೆಂಗಿದಾವ ಫೋಟೋ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಆಮೇಲೆ ಅಮ್ಮ ಮತ್ತು ಪಾಪು ಇಬ್ಬರು ಮಲ್ಕೊಂಡಾರ. ಇವರೆಲ್ಲರೂ ಬಡಂಗೆ ತಿನ್ಕೋತೆ ಕೂತಾರ. ನಾನು ಒಂದು ಸ್ವಲ್ಪ ತಿಂದೆ, ಖಾರ ಇರ್ತಾವ, ಸ್ವಲ್ಪನೇ ಸ್ವಲ್ಪ ತಿಂದೆ, ಆಸೆ ಇರುತ್ತಲ್ಲ ಹಾಗಾಗಿ ಒಂದು ಸ್ವಲ್ಪ ತಿಂದು ನೀರು ಕುಡ್ದೆ. ಆಮೇಲೆ ಈ ಫೋಟೋ ನೋಡ್ರಿ, ಭಾಳ ಮೆಮೊರೇಬಲ್ ಫೋಟೋ. ನಮ್ಮಪ್ಪ ಅಮ್ಮನ ಮದ್ವೆದು. ನಮ್ಮ ಕಾಕ, ದೊಡ್ಡಪ್ಪ, ದೊಡ್ಡಮ್ಮ ಆಲ್ಮೋಸ್ಟ್ ಎಲ್ಲರೂ ಇದ್ದಾರೆ. ಹಾಗಾಗಿ ಒಂದು ನೆನಪು ಇರ್ತದಂತ ನಾನು ಇದ್ರೊಳಗೆ ಶೇರ್ ಮಾಡತ್ತೀನಿ. ನಮ್ಮಪ್ಪ ಅಮ್ಮನ ಮದ್ವೆ ಫೋಟೋ ಇದು.
ನಾ ಕುರ್ಕುರ್ ತಂದು ಕೊಟ್ಟಿನ ತಾತ, ನಾನು ಕೊಡು.
ಇದು ನೋಡ್ರಿ ನಮ್ಮ ಹಳೆ ಮನೆ, ನಾನು, ನಮ್ಮಕ್ಕ, ನಮ್ಮಪ್ಪ.
ಅವು ಕೊಲ್ಲೆಗಳು ಹಿಂಗ್ ಬರ್ತಾವ.
ಇದು ಕೂಡ ಒಂದು ಫೋಟೋ ನೋಡ್ರಿ.
ನಮ್ಮ ತಾತ ನಮ್ಮ ದೊಡ್ಡಪ್ಪ ಟಿವಿ ಅದು ಸ್ಕೂಟಿ ತೊಗೊಂಡ್ ಬರ್ತದೆ ಡಗ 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 ಡಗ.
ಇದೆಲ್ಲ ಒಂದು ಹಳೆ ಫೋಟೋಗಳು, ಸುಮ್ಮನೆ ಒಂದು ಮೆಮೊರೇಬಲ್ ಇರ್ತದ, ಕಳೆದ್ರೂ ಇದ್ರೊಳಗೆ ಸಿಗ್ತಾವ ಅನ್ನೋ ಒಂದು ಇದಕ್ಕೆ ನಾನು ಇದ್ರೊಳಗೆ ಶೇರ್ ಮಾಡೀನಿ.
ಅಲ್ಲೇ ಅನ್ನೋದ್ರಾಗ ಸೌಂಡ್ ಬರ್ತದೆ ಅದು. ಹೌದು ಹೌದು.
ಇವತ್ತಿನ ಒಂದು ಬ್ಲಾಗು ಈ ಥರ ಇತ್ತು. ನಾನು ಮತ್ತೆ ಒಂದು ಹೊಸ ಹೊಸ ಬ್ಲಾಗ್ ಒಳಗೆ ಬ ಸಿಗ್ತೀನಿ.
ಹ್ಮ್ ನಾನು ನೀನು ಹ್ಮ್.
ಇವೆಲ್ಲ ನಮ್ಮ ಸ್ಕೂಲ್ ಫ್ರೆಂಡ್ಸು. ಆಮೇಲೆ ಇದು ನೋಡ್ರಿ, ನಾನು, ನಮ್ಮ ಅಣ್ಣ, ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗ ಎಲ್ಲರೂ ಇದ್ದೀವಿ. ಒಂಥರ ಹಳೆ ಫೋಟೋ ಇದು. ನಾನು ಸ್ಕೂಲಲ್ಲಿ ಲೇಜಿ ಮಾಡ್ಲಿಕತ್ತಿದ್ದೆ ಆ ಫೋಟೋ ಇದು. ಒಂಥರ ಚೆನ್ನಾಗಿರ್ತಾವೆ ಎಲ್ಲನೂ. ನೋಡ್ರಿ, ನಮ್ಮ ಅಣ್ಣ ಚಿಕ್ಕವನಿದ್ದಾಗ ಶೇವಿಂಗ್ ಮಾಡ್ಕೊಲಿಕತ್ತಾನ. ಇದು ಒಂದು ನಾವು ಚಿಕ್ಕವರಿರಾಗಿನ.